ಹಲೋ ಸ್ನೇಹಿತರೆ, welcome to my YouTube channel. ಉಪವಾಸ ಮಾಡಿ ಎರಡು ಕೆ ಜಿ ಕಮ್ಮಿ ಆದಾಗುಂಟು. ಅದಾಗುದಿಲ್ಲ ನಿಮಗೆ, ಎಂತಕ್ಕದು?
ಬೊಕ್ಕ ಬೊಕ್ಕಲ ಹೌದು ಅತ್ತಿಯ.
ನಮ್ಮ ಮರದಲ್ಲಿ ತುಂಬ ತೆಂಗಿನಕಾಯಿ ಇದಾಗಿತ್ತು, ಕಾಯಾಗಿತ್ತು. ಅದು ತೆಗಿಲಿಕ್ಕೆ ಜನ ಹೇಳಿದರು, ಹಾಗೆ ಬಂದಿದ್ದರು. ಅದು ಹೇಗೆ ಹೋಗ್ತಾರೆ ನೋಡಿ, ಹೋಗುದು ಹೇಗೆ, ಅದು ಇಳಿತಾರೆ ಮಿಷನಲ್ಲಿ. ಮೊದಲೆಲ್ಲ ಹಗ್ಗ ಕಟ್ಕೊಂಡು ಹತ್ತುತ್ತಿದ್ರಲ್ಲ, ಈಗ ಈ ಥರ ಬಂದಿದೆ. ಹಾಗೆ ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡಿದ ಎಲ್ಲ ಒಟ್ಟು ರಾಶಿ ಮಾಡಲಿಕ್ಕೆ.
ಎದುರಿಗೆ ಹೋಗ್ಬೇಡ. ನನ್ನ ಮಗ ಬಿಸಾಕಿದ ಸ್ವಲ್ಪ ಇದ್ದದ್ದು ನನ್ನ ಮಗಳಿಗೆ ತಾಗಲಿಕ್ಕೆ. ಈ ಮಕ್ಕಳ ಹತ್ರ ಏನಾದರೂ ಸ್ವಲ್ಪ ಮಾಡು ಅಂತ ಹೇಳಿದರೆ ಒಂದಕ್ಕೆರಡು ಮಾಡ್ತಾರೆ ನೋಡಿ.
ಇಷ್ಟು ಇರ್ತದಲ್ಲ ಕೈಯಲ್ಲಿ.
ಹ್ಞೂ ಇನ್ನು ಅಮ್ಮನಿಗೆ ಹುಷಾರಿಲ್ಲ ಅಂತ ಗೊತ್ತಾಯಿತು. ಏನಂತ ಗೊತ್ತಿಲ್ಲ, ಒಂದು ನಾಲ್ಕೈದು ದಿನದಿಂದ ಎದೆ ನೋವು ಅಂತ ಹೇಳ್ತಾ ಇತ್ತಮ್ಮ.
ಇದಲ್ಲ
ಹಾಗೆ ಟೆಸ್ಟಿಗೆ ಸಹ ಹೋಗದೆ ಸುಮಾರು ದಿನ ಆಗಿತ್ತಂತೆ. ಸೊ ಟೆಸ್ಟಿಗೆ ಹೋದಾಗ ಎದೆ ನೋವು ಲೋ ಬಿ ಪಿ ಅಂತ ಹೇಳಿದರು.
ಇತ್ತಿದ್ರು.
ಮತ್ತು ನೋಡುವಾಗ ತುಂಬ ಹೆದರಿಕೆ ಆಯಿತು, ಎಂತಾಯಿತು ಅಂತ.
ಮಗು ಯಾರ ತೀರಿ ಹೋದಕ್ಕೆ.
ಬಿ ಪಿ ಲೋ ಎಲ್ಲ ಹೆಚ್ಚು ಸಹ ಆಗಬಾರ್ದು, ಬಿ ಪಿ ಹೈ ಸಹ ಆಗಬಾರ್ದು, ಲೋ ಸಹ ಆಗಬಾರ್ದಲ್ಲ. ಸೊ ಎಂತಾಯ್ತು ಅಂತ ಅಂದ್ಕೊಂಡ್ರೆ ಮತ್ತು ಡಾಕ್ಟ್ರು ಹೇಳಿದರು ಒಂದಿನ ಅಡ್ಮಿಷನ್ ಮಾಡುವ, ಇಲ್ಲ ಇಲ್ಲ ಎದೆ ನೋವೆಲ್ಲ ಉಂಟಲ್ಲ, ಹಾಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಹೇಳಿದರು.
ವಿಡಿಯೋ ಆಗ್ತಾ ಮಾರ ಹೇಳ್ತಾರೆ ಅಂತ ಎಷ್ಟು ಹೇಳಿದೆ. ಮನೆಗೆ ಹೋಗುದು ಬಿಟ್ಟು ಕೂದಲು ಕಟ್ತಾ ಹೋಗಿದೆ ನೀನು. ಇದೆಲ್ಲ ಹಾಕಬೇಡ ಈಶು.
ನಿನ್ನದು ಹಾಕುದಿಲ್ಲ, ನೀವು ಹೋಗಾಚೆ. ಹಲೋ ಸ್ನೇಹಿತರೆ, welcome to my YouTube channel.
ತಂಗಿ ಅದೇ ಬೈತಿದ್ಲು, video ಮಾಡಬೇಡ ಮಾರೈತಿ. ಅವಳಿಗೆ ಯಾವತ್ತೂ ನನ್ನ ಕೂದಲು ನೋಡುವಾಗ ಕೂದಲು ಕಟ್ಟುವ ಅಂತ ಅನಿಸೋದು. ಕಟ್ಟುತ್ತಾಳೆ, ತುಂಬ ಚೆಂದ ಕಟ್ತಾಳೆ ಅವಳು. ಇದು ಬಂದು ನಮ್ಮ ಊರಲ್ಲಿ ಉತ್ಸವ ಇತ್ತಲ್ಲ, ಆ ಟೈಮಲ್ಲಿ ವಿಡಿಯೋ ಆಯಿತಾ.
ಓ, ನನ್ನ ಕೂದಲು ಹತ್ತಿಸಿ ಕುತ್ತಿಗೆ ಹತ್ತಿ ತಿರ್ಸ್ತಿ ಅಂತೆ ನೀನು.
ನೆಕ್ಸ್ಟ್ ಡೇ ನಮ್ಮ ಊರಲ್ಲಿ ಕೊಡಿ ಏರುವುದು ಉತ್ಸವ ಇತ್ತು, ಹಾಗೆ ಹೋಗಲೇಬೇಕಾಗಿತ್ತು.
ಬಂದಿದ್ವಿ ಆಸ್ಪತ್ರೆಗೆಲ್ಲ ಹೋಗಿ ಮತ್ತು ಮನೆಗೆ ಹೋದ್ವಿ. ತಮ್ಮನಿಗೆ ಅನ್ನಕ್ಕೆ ಎಲ್ಲ ತೊಂದರೆ ಆಗ್ತದೆ ಹೇಳಿ ಅನ್ನ ಸಾರೆಲ್ಲ ಮಾಡಿಟ್ಟು, ಇದರಲ್ಲಿ ಸಹ ನನಗೆ ಕೂದಲು ಕಟ್ತಾಯಿದ್ಲು. ಅದೇ ಮೀಡಿಯಾ ಮಾಡಬೇಡ, ಮನೆಗೆ ಹೋಗೋದು ಬಿಟ್ಟು ಇಲ್ಲಿ ಎಂತ ಮಾಡೋದು ಅಂದರೆ ಮಕ್ಕಳನ್ನು ಬಿಟ್ಟು ಬಂದಿದ್ವಿ. ಅವಳು ಮಗುವನ್ನು ಸಣ್ಣವನವನು ಋತಿಕು. ನಾನು ಶಾಲೆಗೆ ಬಿಟ್ಟು ಬಂದಿದ್ದೆ.
ಮಂತ ಮಿಡಲ್ ಕ್ಲಾಸಿಗೆ
ಆಸ್ಪತ್ರೆ ಎಲ್ಲ ಅಂದರೆ ತುಂಬಾ ಭಯ, ಯಾಕಂದರೆ ಮೊದಲಾದರೂ ಇದು ಇ ಎಸ್ ಐ ಎಲ್ಲ ಇತ್ತು ಅಮ್ಮನದ್ದು. ಈಗ ಇ ಎಸ್ ಐ ಸಹ ಆಗ್ತಾಯಿಲ್ಲ ಆಸ್ಪತ್ರೆಯಲ್ಲಿ. ಅಪ್ಪ ಎಷ್ಟೋ ಸತಿ ಅಡ್ಮಿಟ್ ಆದಾಗ ಸಹ ಇ ಎಸ್ ಐ ತುಂಬ ಹೆಲ್ಪ್ ಆಗಿತ್ತು.
ಹೀಗೆ ಕೋಡ್ ಆಗಿದೆ ನೋಡಿ.
ಈಗ ಎಂಥದ್ದು ಇಲ್ಲ ಹೇಳುವಾಗ ನಿಜವಾಗಿ ಹಣ ಹಣ ಅರೇಂಜ್ ಮಾಡಲಿಕ್ಕೆ ತಮ್ಮನಿಗೆ ತುಂಬಾ ಕಷ್ಟ ಆಯಿತು. ಒಂದು ದಿನನೇ ಇಟ್ಕೊಂಡಿದ್ರು, ಮತ್ತು ಡಿಸ್ಚಾರ್ಜ್ ಮಾಡಿದರು ನೆಕ್ಸ್ಟ್ ಡೇ. ಅಮ್ಮನ ಮನೆಯಲ್ಲಿ ಸಹ ಸುಮಾರು ಸಮಯ ಆಯಿತು, ವರ್ಷನೇ ಆಯಿತು. ತೆಂಗಿನಕಾಯಿ ತೆಗಿಬೇಕು, ಕಸ ಎಲ್ಲ ತುಂಬಿತ್ತು, ಹಾಗೆ ತೆಂಗಿನಕಾಯಿ ತೆಗೆದಿದ್ರು. ಇದು ಅಮ್ಮ ಬಂದ ಮೇಲೆ ನೆಕ್ಸ್ಟ್.
ಎಂತ?
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ.